Hello everyone, welcome back to my channel Dear Vlogger Lakshmi. ಇದು Saturday full day routine vlog ಆಗಿರುತ್ತೆ. ಇವತ್ತು ಬೆಳಗ್ಗೆಯಿಂದನೇ ವಿಡಿಯೋ ಸ್ಟಾರ್ಟ್ ಮಾಡಿಕೊಂಡೆ. ಇವತ್ತು ಬ್ರೇಕ್ಫಾಸ್ಟ್ಗೆ vangibath ಮಾಡೋಣ ಅಂತ ಮಾಡ್ತಿದ್ದೀನಿ. ಇದಕ್ಕೆ ಮೊದಲೊಂದು ಕುಕ್ಕರ್ಗೆ 2 ಟೇಬಲ್ ಸ್ಪೂನ್ ತುಪ್ಪ, 2 ಟೇಬಲ್ ಸ್ಪೂನ್ ಎಣ್ಣೆ ಹಾಕಿ, ಎಲ್ಲ ಮಸಾಲ ಸ್ಪೈಸಸ್ ಕೂಡ ಹಾಕಿ, ಮತ್ತು ಈರುಳ್ಳಿ ಹಾಕಿ ಫ್ರೈ ಮಾಡಿಕೊಂಡು, ಅದು ಸ್ವಲ್ಪ ಫ್ರೈ ಆದಮೇಲೆ ಟೊಮೆಟೊ ಹಾಕಿ ಫ್ರೈ ಮಾಡ್ಕೊತಾ ಇದ್ದೀನಿ. vangibath ಎರಡು ಥರ ಮಾಡ್ತಾರಲ್ವ, ಒಂದು ಗೊಜ್ಜು ಮಾಡಿಕೊಂಡು ಅನ್ನ ಮಾಡಿಕೊಂಡು ಪುಳಿಯೋಗರೆ ಥರ ಕಲಿಸ್ಕೊಳ್ಳೋದು. ನಾನು ಇವತ್ತು ಬಂದು ಪ್ರೆಷರ್ ಕುಕ್ಕರಲ್ಲಿ vangibath ಮಾಡ್ತಿದ್ದೀನಿ. ನಾನು ಕೂಡ ಎರಡು ಥರ ಮಾಡ್ತೀನಿ, ಆದರೆ ಇವತ್ತು ಸ್ವಲ್ಪ ಬೇಗ ಆಗಲಿ ಅಂತ ಪ್ರೆಷರ್ ಕುಕ್ಕರಲ್ಲಿ ಮಾಡ್ಕೊತಿದ್ದೀನಿ. ಟೊಮೆಟೊ ಎಲ್ಲ ಸಾಫ್ಟಾಗಿ ಫ್ರೈ ಆಗಿದೆ. ಇದು ಫ್ರೈ ಆದಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಫ್ರೈ ಮಾಡ್ಕೊತಾ ಇದ್ದೀನಿ. ನಾರ್ಮಲಾಗಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಆದಮೇಲೆ ಸಣ್ಣ ಉರಿಯಲ್ಲಿ ಇಟ್ಕೊಂಡು ಫ್ರೈ ಮಾಡ್ಕೊಬೇಕಾಗುತ್ತೆ, ಇಲ್ಲಾಂದರೆ ತಳ ಅಂಟ್ಬಿಡುತ್ತೆ. ಈ ಥರ ಸೈಡಲ್ಲೆಲ್ಲ ಎಣ್ಣೆ ಬಿಟ್ಕೊಳ್ಳೋವರೆಗೂ ಫ್ರೈ ಮಾಡಿಕೊಂಡು ಇವಾಗ ಬದನೆಕಾಯಿ ಮತ್ತು ಪುದೀನ ಹಾಕಿ ಇದು ಕೂಡ ಮುಕ್ಕಾಲು ಭಾಗ ಫ್ರೈ ಆಗೋವರೆಗೂ ಬದನೆಕಾಯಿನ ಫ್ರೈ ಮಾಡ್ಕೊಬೇಕಾಗುತ್ತೆ. ಕೆಲವ್ರಿಗೆ ಗೊಜ್ಜು ಮಾಡಿ ಕಲಿಸ್ಕೊಳ್ಳೋದು vangibath ಇಷ್ಟ ಆಗುತ್ತೆ, ಮತ್ತು ಕೆಲವ್ರಿಗೆ ಈ ರೀತಿ ಪ್ರೆಷರ್ ಕುಕ್ಕರಲ್ಲಿ ಮಾಡ್ಕೊಳ್ಳೋದು ಇಷ್ಟ ಆಗುತ್ತೆ. ನಿಮಗೆ ಯಾವ ರೀತಿ ಇಷ್ಟ ಅಂತ ಕಮೆಂಟ್ ಮಾಡಿ. ನಾನು ಗೊಜ್ಜು ಮಾಡೋದು ಕೂಡ ಇದೇ ಸೇಮ್ ಪ್ರಾಸೆಸ್ಸೇ, ಆದರೆ ಅದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಲ್ಲ. ಬದನೆಕಾಯಿ 80% ಕುಕ್ ಆಗಿದೆ. ಇವಾಗ ಇಲ್ಲಿ ನಾನು 3 ಗ್ಲಾಸ್ ಅಕ್ಕಿಗೆ 5.5 ಗ್ಲಾಸಷ್ಟು ನೀರು ಹಾಕ್ಕೊತಾ ಇದ್ದೀನಿ. 2 ಟೇಬಲ್ ಸ್ಪೂನಷ್ಟು vangibath ಪೌಡರ್ ಮತ್ತು ಸ್ವಲ್ಪ ಸಾಂಬಾರು ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಖಾರದ ಪುಡಿ ಹಾಕ್ತಾಯಿದ್ದೀನಿ. ಹಾಫ್ ಟೇಬಲ್ ಸ್ಪೂನಷ್ಟು ಬೆಲ್ಲ ಮತ್ತು ಸ್ವಲ್ಪ ಅರಿಶಿನ ಹಾಕಿ ಕಲಿಸ್ಕೊಂಡು ಇದು ಚೆನ್ನಾಗಿ ಕುದೀತಾ ಇರುವಾಗ ಅಕ್ಕಿ ಹಾಕಿ 2 ಅಥವಾ 3 ವಿಷಲ್ಸ್ ಕೂಗಿಸ್ಕೊಂಡ್ರೆ vangibath ರೆಡಿನೇ ಆಗೋಗುತ್ತೆ. ಇಲ್ಲಿ ನಾನು ಈಸ್ಟರ್ನ್ vangibath ಪೌಡರ್ನ ಯೂಸ್ ಮಾಡಿದ್ದೀನಿ, ತುಂಬ ರುಚಿಯಾಗಿರುತ್ತೆ. ಮತ್ತು ಇವತ್ತು ಸ್ಯಾಟರ್ಡೇ ಅಲ್ವಾ, ಪೂಜೆ ಮಾಡೋಕ್ಕೆ ದೇವ್ರ ಮುಂದೆ ಇಡೋಕ್ಕೆ ಏನಾದರೂ ಸ್ವೀಟ್ ಬೇಕಲ್ವ, ಹಾಗಾಗಿ ಇಲ್ಲಿ ನಾನು ಶಾವಿಗೆ ಪಾಯಸ ಮಾಡೋಣ ಅಂತ ಶಾವಿಗೆನ ಫ್ರೈ ಮಾಡ್ಕೊತಾ ಇದ್ದೀನಿ.
ಇದು ತುಂಬ ಸಿಂಪಲ್ಲಾಗಿ ಮಾಡಿದ್ದೆ. ಮೂರೇ ಐಟಮ್ನ ಯೂಸ್ ಮಾಡಿ ಪಾಯಸ ಮಾಡಿದ್ದೆ. ಹಾಲು, ಶಾವಿಗೆ ಮತ್ತು ಸಕ್ಕರೆ ಇಷ್ಟೇ. ಅಡುಗೆ ಎಲ್ಲ ಮಾಡಿಟ್ಟು ಪೂಜೆ ಮಾಡೋಣ ಅಂತ ಇಲ್ಲಿ ರುದ್ರಾಕ್ಷಿ ಹೂವು ಮತ್ತು ದಾಸವಾಳ ಹೂವು ಕಿತ್ಕೊತಾ ಇದ್ದೀನಿ. ಒಂದೇ ಗಿಡದಲ್ಲೇ ತುಂಬ ಹೂವು ಬಿಟ್ಟಿತ್ತು. ದಾಸವಾಳ ಕೂಡ ಅಷ್ಟೇ ಸಾಕಷ್ಟು ಹೂವು ಬಿಟ್ಟಿತ್ತು. ಇದೇ ಸಾಕು ಇವತ್ತು ಪೂಜೆಗೆ. ಒಂದೇ ದಾಸವಾಳದ ಗಿಡನೇ ತುಂಬ ದೊಡ್ಡದಾಗಿದೆಯಲ್ವಾ, ಬೇಕಾದಷ್ಟು ಹೂವು ಸಿಕ್ಕಿತ್ತು. ಸ್ವಲ್ಪ ರುದ್ರಾಕ್ಷಿ, ಚೆಂಡು ಹೂವು ಮತ್ತು ಎಲೆ ಹಾಕಿ ಇದನ್ನು ಕಟ್ಟಿ ದೇವ್ರಿಗೆ ಹಾಕಿ ಒಂದೊಂದು ದಾಸವಾಳ ಹೂವು ಇಟ್ಕೊಂಡು ಪೂಜೆ ಮಾಡಿದ್ದೆ. ಪೂಜೆ ಎಲ್ಲ ಆಗುವಷ್ಟಕ್ಕೆ 11:30 ಆಗೋಗಿತ್ತು. ಮತ್ತು ಇವಾಗ ತಿಂಡಿ ತಿಂದ್ಕೊತಾ ಇದ್ದೀನಿ. vangibath ಅಂತೂ ತುಂಬಾ ರುಚಿಯಾಗಿ ಬಂದಿತ್ತು. ಮಧ್ಯಾಹ್ನ ಶ್ರೀನಿವಾಸ ಟೆಂಪಲ್ಗೆ ಹೋಗಿದ್ದು. ಇವತ್ತು ಕೊನೆ ಶ್ರಾವಣ ಶನಿವಾರ ಅಲ್ವಾ, ಹಾಗಾಗಿ ತುಂಬಾ ಜನ ಇದ್ದರು. 1 ಕಿಲೋಮೀಟರ್ ಅಷ್ಟು ಕ್ಯೂ ಇತ್ತು. ದರ್ಶನ ಆಗೋಕ್ಕೆ ಎಷ್ಟೊತ್ತಾಗುತ್ತೆ ಏನೋ, ನೀವೇ ನೋಡ್ತಾ ಇದ್ದೀರಲ್ಲ ನೋಡಿ, ಇಷ್ಟೊಂದು ಕ್ಯೂ ಇದೆ. ಇಷ್ಟೊಂದು ಜನ ಯಾಕಪ್ಪ ಅಂದರೆ ಶ್ರಾವಣ ಶನಿವಾರ ಅಂದ್ರೇ ಶ್ರೀನಿವಾಸ ಸ್ವಾಮಿ ಅಲ್ವಾ. ಮತ್ತು ನಮ್ಮ ಸುತ್ತಮುತ್ತ ಊರಿಗೆಲ್ಲ ಇದೇ ಒಂದು ದೊಡ್ಡ ದೇವಸ್ಥಾನ, ಒಂದು ಚಿಕ್ಕ ತಿರುಪತಿ ಇದ್ದಂಗೆನೆ ಇದು. ಸುತ್ತಮುತ್ತ ಊರವರೆಲ್ಲ ಬಂದಿದ್ದರು. ಮತ್ತು ಇವತ್ತೇ ಕೊನೆ ಶನಿವಾರ ಆಗಿರೋದ್ರಿಂದ ಇಷ್ಟು ದಿನ ಬರದೇ ಇರೋರೆಲ್ಲ ಇವತ್ತು ಬಂದಿದ್ದಾರೇನೋ, ಅದಕ್ಕಾಗಿ ಇಷ್ಟೊಂದು ಜನ ಇದ್ದರು. ಹೆಂಗೋ ಹಂಗೆ ಒಳಗಡೆ ಬಂದುಬಿಟ್ಟಿದ್ದೀವಿ. ಒಳಗಡೆ ಕೂಡ ತುಂಬ ರಶ್ ಇದೆ. ಒಳಗಡೆ ಅಂತೂ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ದೇವ್ರನ್ನ. ದೇವ್ರಿಗೆ ಮಾತ್ರನೇ ಇಲ್ಲ, ಇಲ್ಲೆಲ್ಲ ನೀವು ನೋಡ್ತಾ ಇರ್ಬೋದು ಹೂಗಳಿಂದ ಎಷ್ಟೊಂದು ಚೆನ್ನಾಗಿ ಡೆಕೋರೇಷನ್ ಮಾಡಿದಾರಲ್ವಾ. ನೋಡೋಕ್ಕೂ ಎರಡು ಕಣ್ಣು ಸಾಲದು ಅನಿಸ್ತು. ಆದರೆ ದೇವ್ರನ್ನ ಸ್ವಲ್ಪ ಹೊತ್ತು ಕೂಡ ನೋಡೋಕ್ಕಾಗಿಲ್ಲ, ಯಾಕಂದರೆ ತುಂಬ ಜನ ಇದ್ರಲ್ಲ ಹಾಗಾಗಿ. ಈ ದೇವಸ್ಥಾನ ನಮಗೆ ತುಂಬ ಹತ್ರ ಇದ್ದರೂ ಕೂಡ ಇವತ್ತು ದೇವರನ್ನ ದರ್ಶನ ಮಾಡಿಕೊಂಡ್ರೆ ತುಂಬ ಒಳ್ಳೆಯದಾಗುತ್ತೆ ಅಂತಾರೆ. ಹಾಗಾಗಿ ಅಷ್ಟೊಂದು ಜನ ಇದ್ದರೂ ಕೂಡ ಹಾಗೆ ಹೋಗಿದ್ದು ದರ್ಶನ ಮಾಡಿಕೊಂಡು ಆಚೆ ಬಂದಿದ್ದೀವಿ. ಈ ರೀತಿ ದೇವ್ರನ್ನ ಔಟ್ಸೈಡು ಕೂಡ ತುಂಬ ಚೆನ್ನಾಗಿ ಇಟ್ಟಿದ್ರು. ಆ್ಯಂಡ್ ಹೋಗುವಾಗ ಈ ರೀತಿ ಟ್ವಿಸ್ಟರ್ ಕಾಣಿಸ್ತು, ಇದನ್ನು ಕೂಡ ತಿನ್ಕೊಂಡು ಮನೆಗೆ ಹೊರಟಿದ್ದು. ಮನೆಗೆ ಹೋದ ತಕ್ಷಣ ಮತ್ತು ನಮ್ಮ ದೊಡ್ಡಪ್ಪ ಅವರು ಹಬ್ಬಕ್ಕೆ ಕರೆದಿದ್ರು. ಮತ್ತು ಅಲ್ಲಿಗೂ ಹೋಗಿ ಅಲ್ಲೂ ಸ್ವಲ್ಪ ನಿಂತ್ಕೊಂಡಿದ್ನಲ್ಲ, ತುಂಬ ಅಂದರೆ ತುಂಬ ಕಾಲು ನೋವ್ತಿತ್ತು. ಆ್ಯಂಡ್ ರಾತ್ರಿ ಊಟಕ್ಕೆ ಏನಾದರೂ ಸಿಂಪಲ್ಲಾಗಿ ಮಾಡೋಣ ಅಂತ ಇದು ಮಾಡ್ತಿದ್ದೀನಿ. ಇದನ್ನು ಬೈಗನ್ಕ ಭರ್ತಾ ಅಂತಾರೆ. ಇದು ಮಾಡೋಕ್ಕೆ ಒಂದು 4 ಟೊಮೊಟೊ, ಸ್ವಲ್ಪ ಹಸಿಮೆಣ್ಸಿನ್ಕಾಯಿ, ಬದನೆಕಾಯಿ ಮತ್ತು ಆಲೂಗಡ್ಡೆ, ಸ್ವಲ್ಪ ಉಪ್ಪು, ನೀರು ಹಾಕಿ ಕುಕ್ಕರಲ್ಲಿ ಬೇಯಿಸ್ಕೊತಾ ಇದ್ದೀನಿ. ಇದು ಮುದ್ದೆ ಜೊತೆ ಅಥವಾ ಅನ್ನದ ಜೊತೆ ತುಂಬ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ.
ಎರಡು ವಿಷಲ್ ಕೂಗಿಸ್ಕೊಂಡ್ರೆ ಸಾಕು, ಸಾಫ್ಟಾಗಿ ಬೆಂದೋಗಿರುತ್ತೆ. ಇದು ಕುಕ್ಕರ್ ಪ್ರೆಷರೆಲ್ಲ ಹೋದ್ಮೇಲೆ ಓಪನ್ ಮಾಡಿಕೊಂಡು ಈ ರೀತಿ ಸ್ಮ್ಯಾಶ್ ಮಾಡಿಕೊಂಡು ಒಗ್ಗರಣೆ ಹಾಕ್ಕೊಂಡ್ರೆ ಸಾಕು, ರೆಡಿ ಆಗೋಗುತ್ತೆ. ತುಂಬ ಸಿಂಪಲ್ಲಾಗಿ ಮಾಡ್ಕೋಬೋದು ಮತ್ತು ತುಂಬ ಫಾಸ್ಟಾಗಿ ರೆಡಿ ಆಗೋಗುತ್ತೆ. ಯಾವಾಗಾದರೂ ಸಾರಿಲ್ಲ ಅನ್ನೋ ಟೈಮಲ್ಲೇ ಅರ್ಜೆಂಟಾಗಿ ಬೇಕಿದ್ದರೆ ಈ ರೀತಿ ನೀವು ಕೂಡ ಒಂದ್ಸರಿ ಟ್ರೈ ಮಾಡಿ, ತುಂಬ ರುಚಿಯಾಗಿರುತ್ತೆ. ಇವಾಗ ಒಂದು ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕಿ, ಎಣ್ಣೆ ಬಿಸಿ ಆದಮೇಲೆ ಸಾಸಿವೆ, ಜೀರಿಗೆ ಹಾಕಿ ಇದು ಚಿಟಪಟ ಅನ್ನುವಾಗ ಸ್ವಲ್ಪ ಕರಿಬೇವು ಮತ್ತು ಈರುಳ್ಳಿ ಸಿಪ್ಪೆ ಸಮೇತ ಹಂಗೆ ಜಜ್ಜಿಟ್ಕೊಂಡಿರೋ ಒಂದು ಬೆಳ್ಳುಳ್ಳಿ ಹಾಕಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇದೆಲ್ಲ ಕೂಡ ಚೆನ್ನಾಗಿ ಫ್ರೈ ಮಾಡಿಕೊಂಡು, ಫ್ರೈ ಆದಮೇಲೆ ಸ್ವಲ್ಪ ಅರಿಶಿನ ಮತ್ತು ನಾವು ಸ್ಮ್ಯಾಶ್ ಮಾಡಿ ಇಟ್ಕೊಂಡಿದ್ವಲ್ಲ ಅದನ್ನು ಹಾಕಿ ಸ್ವಲ್ಪ ಕೊತ್ತಂಬರಿ ಹಾಕಿ ಒಂದು 5 ನಿಮಿಷ ಕುದಿಸ್ಕೊಂಡ್ರೆ ಬೈಗನ್ಕ ಭರ್ತಾ ರೆಡಿ ಆಗೋಗುತ್ತೆ. ನಿಮಗೆ ಸ್ವಲ್ಪ ನೀರಾಗಿ ಬೇಕಂದರೆ ಸ್ವಲ್ಪ ನೀರು ಹಾಕ್ಕೋಬೋದು, ಇಲ್ಲ ಗಟ್ಟಿ ಬೇಕಂದರೆ ನೀರು ಹಾಕ್ದೇ ಹಂಗೆ ಮಾಡ್ಕೋಬೋದು. ಇದ್ರ ಜೊತೆಗೆ ನಾನು ಮುದ್ದೆ ಮಾಡ್ಕೊಂಡಿದ್ದೆ. ಹಗಲೆಲ್ಲ ಅನ್ನ ತಿಂದು ಸಾಕಾಗಿತ್ತಲ್ಲ, ಹಾಗಾಗಿ ಅನ್ನಕ್ಕಾದರೆ ಇನ್ನೂ ಚೆನ್ನಾಗಿರುತ್ತೆ ಇದು. ಇದೆಲ್ಲ ಆದಮೇಲೆ ಬೇಗ ಊಟ ತಿಂದು ಇವತ್ತು ಬೇಗ ಮಲಗಿಬಿಟ್ಟೆ. ಯಾಕಂದರೆ ಹಗಲೆಲ್ಲ ನಿಂತು ತುಂಬ ಅಂದರೆ ತುಂಬ ಕಾಲು ನೋವ್ತಿತ್ತಲ್ವ, ಹಾಗಾಗಿ. ಇಷ್ಟ ಆಗಿರುತ್ತೆ ಇವತ್ತಿನ ಒಂದು ವಿಡಿಯೋ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ತುಂಬ ಜನ ವಿಡಿಯೋ ನೋಡಿ ಲೈಕ್ ಮಾಡದೆ ಹಂಗೆ ಹೋಗ್ಬಿಡ್ತಾರೆ. ಪ್ಲೀಸ್ ಒಂದು ಲೈಕ್ ಮಾಡಿ. ನೀವು ಒಂದು ಲೈಕ್ ಮಾಡೋದ್ರಿಂದ ಈ ವಿಡಿಯೋನ ಇನ್ನಷ್ಟು ಜನ ನೋಡ್ಬೋದು, ಆವಾಗ ನನಗೂ ಸಪೋರ್ಟ್ ಮಾಡ್ದಂಗೆ ಆಗುತ್ತಲ್ವ. ಹಾಗಾಗಿ thanks for watching. Next ವ್ಲಾಗಲ್ಲಿ ಸಿಗೋಣ.